Karnataka ಟಿವಿಗೆ ಶುಭವಾಗಲಿ. ಇವತ್ತು ಸೋಷಿಯಲ್ ಮೀಡಿಯಾ ಚಾನೆಲ್ಸ್ ಅವಶ್ಯಕತೆ ಇದೆ. ಯಾಕೆ ಅಂತ ಹೇಳಿದ್ರೆ ಸಾಕಷ್ಟು ಮೀಡಿಯಾಗಳು ಇವತ್ತು ಇರೋದ್ರಿಂದ ಸೋಷಿಯಲ್ ಮೀಡಿಯಾನ ಯುವಕರು, ಯುವ ಪೀಳಿಗೆ ಸಾಕಷ್ಟು ವಾಚ್ ಮಾಡ್ತಾರೆ. ಹಾಗಾಗಿ ಇದರ ಎಡಿಟರ್ ಆಗಿರ್ತಕ್ಕಂಥ ಶಿವಕುಮಾರ್ಗೆ ಶುಭವಾಗಲಿ. ಅವರ ಒಂದು ಮುಖಂಡತ್ವದಲ್ಲಿ ಇದು ಕನ್ನಡಿಗರ ಧ್ವನಿ ಆಗಲಿ ಅಂತ ಹೇಳಿ ಆಶಿಸ್ತೇನೆ.
ಸರ್, ಕರ್ನಾಟಕ ಟಿವಿಯಿಂದ ಏನ್ ಎಕ್ಸ್ಪೆಕ್ಟ್ ಮಾಡ್ತೀರಾ?
ಕರ್ನಾಟಕ ಟಿವಿಯಿಂದ ಏನು ಯುವ ಯುವಕರಿಗೆ ಸತ್ಯದ ಸಂಗತಿ ತಲುಪಲಿ ಅಂತ ಹೇಳಿ ಆಶಿಸ್ತೀನಿ.
Sir, one more thing. Uh, can you just give a message out to the young people who are the keen viewers of uh, digital? So just one for that.
ಎಲ್ಲ ಯುವಕರು ಇವತ್ತಿನ ದಿವಸ ಸೋಷಿಯಲ್ ಮೀಡಿಯಾನ ವಾಚ್ ಮಾಡುವಂಥ ಯುವಕರು ಇವತ್ತಿನ ದಿವಸ ಅವ್ರಿಗೆ ಏನು ಆಗುಹೋಗುಗಳು ತಿಳಿಬೇಕು ಅಂತ ಹೇಳಿದ್ರೆ ಈ karnataka TV ಚಾನೆಲ್ನ ವಾಚ್ ಮಾಡಲಿ ಅಂತ ಹೇಳಿ ಅವ್ರಿಗೆಲ್ರಿಗೂ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಸಂದೇಶವನ್ನು ಈ ದಿನ ತಲುಪಿಸೋದಕ್ಕೆ ಇಷ್ಟಪಡ್ತೀನಿ.